ಅಮರಗೋಳ ಸರ್ ನಮ್ಮದು. ನಮ್ಮ ಊರಾಗ ನೀರಿನ ಸಮಸ್ಯೆ ಐತೆ ಸರ್. ಮತ್ತು ರೋಡ್ CC road ಮಾಡ್ಯಾರ ಸರ್. ಅದು CC road work ಸರಿಯಾಗಿ ಆಗಿಲ್ಲ ಸರ್. ಮತ್ತು ಈಗ ನೀರು ನಿಂದ್ರಾಕತ್ತಾವ, ಮಳೆ ಬಂದು ಡೆಂಗಿ ಜ್ವರ ಮತ್ತು ಅಂಥವು ಇಂಥವು ಹರಡಾಕತ್ತವ ಸರ್. ಅದೊಂದು. ಮತ್ತು ಕುಡಿ ನೀರು ಅವು ಹೊಲಸ ಎಷ್ಟು ಫಿಲ್ಟ್ರಾಗಿ ಬರ್ಬೇಕು, ಅದ್ರಲ್ಲಿಂತ್ರ ಜಡ್ ಬರಾಕತೈತಿ. ಮತ್ತು ಅಲ್ಲಿ ಬೋರಿನ ನೀರು ಇಳಿಸ್ಬೇಕು. ಅದು ಇಲ್ಲ, ಇಳಿಸಿಲ್ಲ.
ಎಲ್ಲಿ? ಅಲ್ಲ, ಎಲ್ಲಿ ಇಳಿಸ್ಬೇಕು ಬೋರಿನ? ಯಾವ ವಾರ್ಡ್ ಯಾವುದು? ಯಾರ ಮನೆ?
ಹೊಸ ಪ್ಲಾಟ್ನಾಗ ಇಳಿಸ್ಬೇಕು ಸರ್. ಹೊಸ ಪ್ಲಾಟ್ನಾಗ ಅಲ್ಲಿ ಎರಡು ಬೋರ್ ಅದಾವ ಸರ್ ಆಲ್ರೆಡಿ, ಅಲ್ಲಿ ಇಳಿಸಿಲ್ಲ, ಅಧಿಕಾರಿಗಳು ಯಾರೂ ಇಳಿಸಿಲ್ಲ. ಮತ್ತು ಇನ್ನೊಂದು ಏನಂದ್ರೆ ನಮ್ಮ ಊರ ಒಳಗೆ ಕಂಟಿ ಕಿತ್ತದ ಬಸ್ಸಿನ ತೊಂದರೆ ಐತಲ್ಲಿ.
ಬಸ್ ಬರ್ತಾವೆ.
ಬಸ್ ಬರ್ತಾವ, ಬಸ್ ಬರಲ್ಲ ಈಗ.
ಮುಳ್ಕಂಟಿ ಇಲ್ಲ.
ಈಗ ಬಂದ್ ಮಾಡ್ತಾರೆ ಸರ್ ಅವ್ರು. ಯಾಕಂದ್ರೆ ಕಂಟಿ ಕಿತ್ತಿಲ್ಲ, ತೊಂದರೆ ಮಾಡತ್ತಿ. ಮೊನ್ನೆ ಕ್ರಾಸಿನ ನಿಂತ್ರ ಊರಿಗೆ.
ಎಲ್ಲಿಂದ ಎಲ್ಲಿ ತನಕ ಅದ ಕಂಟಿ?
ಅವೆಲ್ಲ ಕಂಟಿ ಕಿತ್ತಬೇಕು.
ಕಂಟಿ ಕಿತ್ಬೇಕು ಸರ್. ಮತ್ತು ಈ ಥರ ಪ್ರಾಬ್ಲಮ್ ಐತೆ ಸರ್, ಮತ್ತೇನಿಲ್ಲ.
ಹೇಳಿರಣ್ಣ ಯಾರು?
ಪಂಚಾಯತಿ ಸರ್, ಪಂಚಾಯತಿಯವ್ರಿಗೆ ಹೇಳ್ಯಾರ ಸರ್, ಮನವಿ ಮಾಡೀವಿ. ಅವರು ಫಂಡ್ ಇಲ್ಲ ಅಂತ ಇಂತ ಹೇಳ್ಯಾರ ಸರ್. ಮತ್ತೆ ಅವರು PDS ಅವರು ರಜಾದಾಗ ಅದಾರ ಈಗ.
ನೀರಿನ ಸಮಸ್ಯೆ ಎಷ್ಟು ದಿನ ಆಯ್ತು ರೀ ಉದ್ದು ಇದ್ದು?
ಇದು ಭಾಳ ದಿವಸ ಸರ್. ಈಗ ಒಂದು ಒಂದು ಏನಿಲ್ಲ ಅಂದ್ರೆ ಒಂದು 2-3 ವರ್ಷನೇ ಆಯ್ತು ಸರ್ ಅದು.
ಭಾಳ ದಿನ ಅಂದ್ರೆ? ನೀರು ಎಲ್ಲಿಂದ ತೊಗೊಂಬರ್ತೀರಿ?
ಹಾಂ, ದನ್ನೂರ್ಲಿಂತ್ರ ಬರ್ತದೆ ಸರ್. 3 ದಿನಕ್ಕೊಮ್ಮೆ ಅದು ಜನರಲ್ ನಳ ಬರ್ತೈತಿ. ಊರಾಗ ಬೋರ್ ಇಳಿಸಿದ್ರೆ ಈಗ ಕಂಟಿನ್ಯೂ ನೀರು ಆಗುತ್ತೆ ಸರ್. ಮತ್ತು ನದಿ ನಮ್ಮ ಊರಾಗ ನದಿ ಐತೆ ಸರ್. ಅದ್ರ ಒಂದು ಒಂದು ಆ ಕುಡಿಯೋಕೆ ನೀರು ಇಲ್ಲ ಸರ್ ನಮ್ಮ ಕಡೆ.
ಆ ಬಸವೇಶ್ವರ ಗುಡಿ ಮುಂದೆ ಒಂದು ವಾಲ್ ಅದಂತಲ್ಲ, ಅದು ಯಾರೋ ಅತಿಕ್ರಮಣ ಮಾಡ್ಯಾರ, ಮುರಿದಾರ ಅಂಥೇಳಿ.
ಹಾಂ, ಅದು ಏನು ನಮ್ಗೆ ಅದು ಮಾಹಿತಿ ಐತೆ ಸರ್. ಆದರೆ ಐತೆ ಅಂತ ಹೇಳ್ಯಾರಿ, ನನಗೂ ಅದು ಏನೂ ಹೇಳಿಲ್ಲ.
ಈಗ ನೀವು ಹೇಳ್ತಾ ಇರೋದು ಪ್ಲಾಟಿನ ಹತ್ರ ಸಮಸ್ಯೆ.
ಹಾಂ, ಪ್ಲಾಟಿಂದ ಸರ್.
ಈ ಮಳೆ ಬಂದಾಗ ನೀರು ನಿಂತಿರ್ತಾವ,
ನೀರು ನಿಂದ್ರು ಸರ್. ಅದು ನಿಂತು ಈಗ ಸೊಳ್ಳೆ ಹುಟ್ಟಿ ಅಲ್ಲಿ ಮತ್ತು ಇದು ಡೆಂಗಿ ಜ್ವರ.
ಕೆಲಸ ಮಾಡಕ್ಕೆ ಬಿಡಾಕತ್ತಿಲ್ಲ ಅಂತ ಅನ್ನುವಂಥದ್ದು ಕೇಳಿ ಬರ್ತದೆ. ಅಲ್ಲಿ ಕೆಲವೊಬ್ರು ಕೆಲಸ ಮಾಡಕ್ಕೆ ಬಿಡವಲ್ರಿ ಯಾರ.
ಅಧಿಕಾರಿಗಳಿಗೆ ಹೇಳ್ಬೇಕು ಸರ್. ಅಧಿಕಾರಿಗಳು ಪವರ್ ಇರ್ತೈತಿಲ್ಲ ಸರ್. ಕೆಲಸ ಅದು ಏನು ಇರ್ತೈತಿ ಮಾಡ್ಬೇಕು ಸರ್. ಏನು ಪ್ರೊಸೀಜರ್
ಆಪ ಒಯ್ಲೆ ಕಡೆ.
ಅಧಿಕಾರಿಗಳು ಏನು ಇರ್ತೈತಿ ಅದು ಪ್ರೊಸೀಜರ್ ಮಾಡ್ಬೇಕು ಸರ್.
ಹ್ಞೂ ಹ್ಞೂ ನಿಮ್ಮ ಹೆಸರು?
ರಾಜಶೇಖರ್ ಜಗ್ಲಿ ಸರ್.
ನೀವು?
ಪಡ್ಯಾರ ರೀ. ಆ ಪೈಪ್ ಪಡ್ಡಿದ ಸತೆ ಮುಚ್ಚಿಲ್ಲ ರೀ. ಅಲ್ಲಿ ಯಾವಾರ ಹುಡುಗರು ಬಿದ್ರೆ ಹೆಂಗೆ ರೀ ಅದು? ಇವರು ನಮ್ಮ ಪಂಚಾಯತಿಯವ್ರದ್ದು ಬೇಜವಾಬ್ದಾರಿ ಸರ್ ಅದು.
ಹ್ಞೂ
ಇಲ್ಲಿ ರೋಡ್ ಐತ್ರಿ. ಈ ರೋಡ್ ಈ ಗಾಡಿ ಹೆಂಗೆ ಅಡ್ಡಾಡ್ಬೇಕು ನೋಡಿ ಸರ್ ಇದ್ರಾಗ.
ಹ್ಞೂ
ಅದನ್ನು ಮನವಿನೂ ಕೊಟ್ಟೇವ್ರಿ. ಆ ಮನವಿ ಪತ್ರ ರಿಸೀವ್ಡ್ ಕೊಟ್ಟಾರ್ರಿ ಅವರು. ಕೊಟ್ಟರು ಅದು ರಸ್ತೆ ಸುದ್ದಿ ಮಾಡೋಲ್ರಿ. ಈ ರೀತಿ ರಸ್ತೆ ಐತ್ರಿ.
ಹ್ಞೂ ಹ್ಞೂ.
ಹೊಸ ಪ್ಲಾಟ್ನಾಗ ಸಮಸ್ಯೆ ರೀ ಇದು.
ಮನೆ ನಮ್ಮ ಕಡೆ ಚೀಟ್ ಐತ್ರಿ, PDO ಕೊಟ್ಟಿದ್ರಿ.
ಹ್ಞೂ.
PDO ಹೇಳಿದ್ರೆ ಅವರು ಅದನ್ನು ಸುದ್ದಿ ಮಾಡೋಲ್ರಿ. ಅದರಿಂದ
ಹ್ಞೂ.
ರಜೆದಾಗ ಅದಾರ ಅಂತ ಹೇಳ್ತಾರೆ ಅವ್ರು. ಫೋನ್ ಮಾಡಿದ್ರೆ ಒಮ್ಮೆ ಎತ್ತಾರ, ಒಮ್ಮೆ ಎತ್ತಂಗಿಲ್ಲ ರೀ. ಈ ರೀತಿ ಸಮಸ್ಯೆ ಐತ್ರಿ. ಅದು ಚರಂಡಿ ನೀರಿನ ಸಲುವಾಗಿ ಆ ಚರಂಡಿಗೆ ದಾರಿನೇ ಇಲ್ರಿ.
ಹ್ಞೂ. ಹ್ಞೂ.
ವಾಸ್ತವ ಹೇಳ್ಬೇಕಂದ್ರೆ ದಾರಿ ಇಲ್ರಿ. ಆ ದಾರಿ ಸುದ್ದಿ ಮಾಡಿಕೊಡು ಅಂತ ನಮ್ದು ಮನವಿ.
ಚರಂಡಿ ಇಲ್ಲ, ರಸ್ತೆ ಹೋಗೋಕೆ ರಸ್ತೆ ದನ ನಮ್ಮ ದನಕರ ಅಡ್ಡಾಡಂಗಿಲ್ಲ. ನಾ ಬೆಳೆದಂಥ ಬೆಳೆಗಳು ಮನೆಗೆ ಹೋಗಕ್ಕೆ ಆಗಲ್ಲ.
ಹ್ಞೂ.
ಗಾಡಿನ ನಡೆಯಲ್ರಿ ಅಲ್ಲಿ, ಗಾಡಿ ಸಿಕ್ಕೊಂಡ್ಬಿಡ್ತಾವ, ಮತ್ತೊಂದು ಗಾಡಿ ಹಚ್ಕೊಂಡು ಕಿತ್ಕೊಂಡು ತೊಗೊಂಬರ್ಬೇಕ್ರಿ ಅಲ್ಲಿ.
ಇಲ್ಲಿ ಗಾಡಿನೇ ನಡೆಯಲ್ಲ. ಮತ್ತು ಮುದುಕರು ಈ ಮುದುಕಿಯರು ಆ ದಾರಿ ಒಳಗೆ ಹೋಗಕ್ಕೆ ಆಗಲ್ಲ ಅಂತ ಪರಿಸ್ಥಿತಿ ಐತಿ ಅಲ್ಲಿ.
ಹ್ಞೂ.
ಬಂದು ನೋಡ್ಕೊಂಡು ಹೋಗ್ಬೇಕು ಬೇಕಾದ್ರೆ.
ಓಕೆ.
ಡಿಸಿಗೆ ಫೋನ್ ಮಾಡಿದೆ ಸರ್.
DCಗೆ ಫೋನ್ ಮಾಡಿ ಅವ್ರ ಗಮನಕ್ಕೂ ತಂದೇವ್ರಿ.
ಹಾಂ.
ಫೋನ್ ಮಾಡಿದ್ದೇವೆ, ಅವರು ವಾಟ್ಸಪ್ ಮಾಡಪ್ಪ ಅಂತ ಹೇಳಿದ್ರು ಸರ್.
ಹ್ಞೂ.
ಹೊಳ್ಳಿ ನಾವು ವಾಟ್ಸಪ್ ಮಾಡೇವಿ ಸರ್. ಹೊಳ್ಳಿ DC sir ಹೊಳ್ಳಿ ನನ್ನ ಫೋನ್ ಅದನ್ನ ನೋಡಿನೂ ನೋಡಿಲ್ಲ ಅದೊಂದು.
ರೆಸ್ಪಾನ್ಸ್ ಮಾಡೋಲ್ರಿ ಅವ್ರು.
ಮತ್ತು ನಮ್ಮದು ಫೋನು ಬಿಜಿ ಕುಣ್ಸ್ಯಾರ ಸರ್ DC sir, ಮತ್ತೇನಿಲ್ಲ.
ಹ್ಞೂ. ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು ಶಿವ ರೀ, ಚಲವಾದಿ ಅಂತ ಸರ್ನೇಮ್ ರೀ.
ಓಕೆ.
ನೀರು ಬಂದು ಇದಾಗಿ ಪ್ರಮಾಣ ಭಾಳ ವಜ್ಜಾಗದ.
ಹ್ಞೂ.
ಹುಡ್ರು ಪಡ್ರು ಭಾಳ ಇದು ಮಾಡಕತ್ತಾವು. ಡೆಂಗಿ ಜ್ವರ ಬಂದು ದವಾಖಾನೆಯಲ್ಲಿ ಬಿದ್ದ.
ಹ್ಞೂ. ಈಗ ಆಗ್ಯಾವನ್ರಿ ಇಂಥವು ಕೇಸ್ ಆಗ್ಯಾವ?
ಅದ್ರ ಸಲುವಾಗಿ ಆಗ್ಯಾವ ಆಗ್ಯಾವ ರೀ.
ಹಾಂ.
ಆ ಸಂಬಂಧ ಈಗ ಬಂದಿದ್ವಿ ಸರ್ ಅಲ್ಲಿ.
ಹಾಂ ಹಾಂ.
ಆ ಸಂಬಂಧ ಮುಂದೆ ಏನಿಲ್ಲ, ಅದನ್ನ ರೋಡ್ ಚಂದ ಮಾಡಿ ಇದು ಮಾಡಿ ಮಾಡಿದ್ರೆ ಬರೋಬ್ಬರಿ ಆಗ್ತದೆ. ನೀರಿಂದು ಪ್ರಾಬ್ಲಮ್ ಆದ್ರೆ ನೀರಿಂದ ಒಂದು ದೋಷ ಆದರೆ ನೀರಿಂದು ಆ ನೀರು ಈ ನೀರು ನಿಮ್ಮ ಹಳ್ಳಿರ ಒಂದು ಬೋರ್ ನೀರು ಎಂಥ ಚೆನ್ನಾಗಿ ನೀರು ಬರಲ್ಲ, ಫಿಲ್ಟರ್ ನೀರು ಬರಂಗಿಲ್ಲ ಸರ್.
ಹ್ಞೂ. ಹ್ಞೂ. ಹ್ಞೂ.
ಹಿಂಗಾಗಿ ಸಮಸ್ಯೆ ಆಗ್ಯದ, ನೋಡಿ ಇದು ಮಾಡಿ ಸರ್.
ನಿಮ್ಮ ಹೆಸರು ರೀ?
ಪ್ರಕಾಶ್ ಸರ್.
ಅಡ್ರೆಸ್ ರೀ?
ಮೇಟಿಂದ.
ಹ್ಞೂ. ನಿಮ್ಮ ಹೆಸರೇನು ರೀ? ಹಾಂ, ಅಡ್ರೆಸ್ ರೀ?
ಬಸವರಾಜ್.
ಹಾಂ.
ಚಲೋ ಚಲೋ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.